Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ದೀಪಕ್ ಅವರು ಮತ್ತು ಯುಕ್ತ, ದೀಪಕ್ ಅವರು ಚಿಕ್ಕಮ್ಮನ ಮನೆಗೆ ಹೊರಟಿದ್ರು. ಅಲ್ಲಿ ಸ್ವಿಮ್ಮಿಂಗ್ ಮಾಡೋಕೆ ಹೋಗ್ತಾ ಇದ್ದಾರೆ ದೀಪಕ್ ಅವರು. ಅಲ್ಲೊಂದು ಕೆರೆ ಇದೆ, ಸೊ ಅಲ್ಲಿ ನೇಚರ್ ಪೂಲಲ್ಲಿ ಸ್ವಿಮ್ಮಿಂಗ್ ಮಾಡಿದ್ರೆ ಸಖತ್ತಾಗಿರುತ್ತೆ ಅಂತ ಹೋದರು. ನೋಡಿ, ಕೊಟ್ಟಿಗೆಲಿ ಸಣ್ಣ ಕರು ಇದೆ. ಹಾಗೆ ಇವಾಗ ಗದ್ದೆ ಹತ್ರ ಹೋಗ್ತಾ ಇದ್ದಾರೆ. ಅಲ್ಲಿ ಕೆರೆ ಇದೆ, ನ್ಯಾಚುರಲ್ ಆಗಿ ನೋಡ್ಕೊಂಡು ಬನ್ನಿ ಇವಾಗ.
1 2 3 ಗೋ. 7 ಗಂಟೆಗೆ ಬರ್ತಾರೆ. ಸೊಕ ಶೋಗೋ ರಾಡಿ ರಾಡಿ ಹಾಕೊಂಡಿದ್ದಲೆ ಸೊಕ ಶೋಗೋ ಹೊಡ್ಡಿದ್ಯಾ? ನಿನ್ ಗಂಟೆ ಇರ್ತಿಲ್ಲೇವು?
ಇವನು ಕಂಡ್ರೆ ಅಡ್ಡಿಲ್ಲ, ಸಕಾಯ ಹೋದ್ರೆ ಅಡ್ಡಿಲ್ಲ, ಅವ ಆ ವೇಷ ಹಾಕೊಂಡು ಹೋದ್ರೆ.
ಅದೇ ಮಳ್ಳಿಡ್ತು ಮತ್ತೆ. ಓಯ್, ಇಲ್ಲಿ ಪ್ರಸಾದ ಗಿಡರು ಬಕ್ಕೆ ಕೈ ಕೊಯ್ಯಕ್ಕೆ ಹೊಂಟಿದ್ದಾರೆ.
ಕೊಳತು ಜಾಸ್ತಿ ಸಾಯ್ಲಿ ಬಿದ್ದು.
ಬಾ, ಕೊಳ್ತೋಗಿದೆ. ಪ್ರಸಾದ ಅರ್ಧ ಬಗ್ದಿಟ್ಟಿದ್ದಾರೆ. ಕೊಯ್.
ಅದು ಬಕ್ಕೆಕಾಯಿ.
ಅದು ಬಕ್ಕೆಕಾಯಿ ಅಂತ ನೋಡಿ. ಕಾಮಾನ್.
ಹೊರ್ಗಣಿ ಕಡ್ದವ್ ಸರಿ ಇಲ್ಲ.
ಮೊದಲ ಪ್ರಯತ್ನದಲ್ಲಿ ಸಕ್ಸಸ್ಫುಲ್ ಆದ ಪ್ರಸಾದ ಹೆಗಡೆ ಅವರಿಗೆ ಜಯವಾಗಲಿ. ಎರಡನೇ ದಡಲ್. ವಾವ್, ಸಾಕಣ.
ನೆಕ್ಸ್ಟ್ ಇನ್ನೊಂದು ಕೊಪ್ಪನ ಬಾ.
ಅಂತೂ ಫೈನಲ್ ಆಗಿ ಎರಡನೇ ಮರ ಸಿಕ್ಕಿದೆ. ಎರಡನೇ ಮರದಲ್ಲಿ ಹದ ಮಾವಿನ ಎಂತ ಮಾವಿನ ಹಲಸಿನ ಕಾಯಾಗಿದೆ, ನೋಡ್ಬೋದು ಇಲ್ಲಿ. ಇನ್ನೇ ವಾಣಿಜ್ಯ ದುಡ್ಡು ಕೊಡ್ತಾ ಬಂದಿದ್ದಾರೆ ಚಟಾತಿ. ಹಾಂ ಕೊಯ್ಯಪ್ಪ, ಕೊಯ್ಯಿ ಕೊಯ್ಯಿ ಕೊಯ್ಯಿ, ಕಮಾನ್ ಪ್ರಸಾದ ಗಿಡ, come on do it. Ready, 1 2 3 ಕೊಯ್.
ಉಯ್ ಡುಡು.
ಇದೆಯಲ್ಲ ಸಿಕ್ಕ ಕವಿತಾ.
ವಾವ್ ಡುಡು.
ಎರಡನೇ ಪ್ರಯತ್ನ ಎರಡು ಬಕೆಟ್.
<laughs> ಸಾಕಲ್ಲ ಅಡ ದೇವ್ರು ನೀನು.
ಒಂದು ಆಮೇಲೆ ಇನ್ನೊಂದೆಲ್ಲ ಹೋಯ್ತಾ. ಈ ಎರಡು ಬಕ್ಕೆ ಹಣ್ಣು ಹಾಳಾಗ್ಬಿಟ್ಟಿದೆ. ಸೊ ಮತ್ತೆ ಸತತ ಪ್ರಯತ್ನದಲ್ಲಿ ಕಮಾನ್ ಕಮಾನ್ do it. ಬೀಳ್ತಾ ಇಲ್ಲ, ಏನ್ ಮಾಡ್ರು ಬೀಳ್ತಾ ಇಲ್ಲ. ಹರ್ಗತಿ ಸರಿ ಇಲ್ಲ, ಪಸ ತಲೆ ಮೇಲೆ ಬಿತ್ತು ಬಿತ್ತು ಬಿತ್ತು. ನೈಸ್, ಕಮಾನ್ ಮೈಯೆಲ್ಲ ರಾಡಿ.
ಎದೆಲ್ ಕಲ್ಲಿದ್ದಂಗಿದೆಲ್ಲ ಅಂತದ್ದು. ಅದು ಹಣ್ಣ.
ಹಣ್ಣ ಗೋಜ. ಓ, ಇದು ಹಣ್ಣಾಗ್ಬಿಟ್ಟಿದೆ ಅಂತೆ ನೋಡಿ ಹೊಂಡನ.
ಇನ್ನೊಂದು ಕೊಯ್ಯವ.
ಹಂಗೆಲ್ಲ ಮುಗಿಸ್ಕೊಂಡು ಬಂದರು. ಒಂದಷ್ಟು ಬಕ್ಕೆ ಹಣ್ಣು, ಬಕ್ಕೆಕಾಯಿ ಮತ್ತು ಕಂಚಿಕಾಯಿ ಇನ್ನೇನೇನೋ ಕೊಟ್ಟು ಕಳಿಸಿದ್ರು ಒಂದಷ್ಟು. ಬಂದ್ಯಾ? ಎಷ್ಟು ದೂರ ಹೊರಟಿದ್ದೆ? ಹಾಂ, ಪೇಟೆಗೆ. ನೆಕ್ಸ್ಟ್ ಟೈಮ್ ಮಧ್ಯಾಹ್ನ ಮೇಲೆ ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಯುಕ್ತ ಡಿಸ್ಕೌಂಟಿಗೆ ಹೊರಟಿದ್ವಿ. TSS ಎಲ್ಲ ನೋಡಿರಲಿಲ್ಲ, ನೋಡ್ಕೊಂಡು ಬರೋಣ ಒಂದು ರೌಂಡು ಅಂತ ನಾನು ಯುಕ್ತ ಹೊರಟಿದ್ದೀವಿ. ದೀಪಕ್ ಅವರು ಒಂದು ಶೂಟ್ ಇತ್ತು, ಸೊ ಹೋಗಿದ್ರು. ನಾನು ಯುಕ್ತ ಇಬ್ಬರೇ ಇವಾಗ ಹೋಗ್ತಾ ಇದ್ದೀವಿ. ಎಲ್ಲ ಹೋಗ್ತಿದ್ದೆ ಹೇಳು?
ಶಾಪಿಂಗ್.
ರೇಷ್ಮೆ ಸ್ಯಾರಿ ಎಲ್ಲ 50% ಆಫ್ ಇದೆ, ನೋಡ್ತಾ ಇರ್ಬೋದು. ಇಲ್ಲಿ ಫ್ಯಾನ್ಸಿ ಸ್ಯಾರಿ ಎಲ್ಲ ಇದೆ. 1330. 1060. ಕಾಂಬಿನೇಷನ್ ಚೆನ್ನಾಗಿದೆ ಇದು ನೋಡಿ. ಎಲ್ಲ 630, 730 ಆ ರೇಂಜಲ್ಲಿದೆ ನೋಡಿ. ಆಮೇಲೆ ಇದೆಲ್ಲ ನೈಟೀಸು. ರೇಟ್ ನೋಡ್ತೀನಿ, 240 ಹಾಗಿದೆ. 300, 240 ಈ ಥರ ಇದೆ. ಈ ಕಡೆಲ್ಲ ಶಾರ್ಟ್ ನೈಟಿ 270 ಆ ಥರ ಎಲ್ಲ ಇದೆ ಇಲ್ಲೂ ಕೂಡ.
ಓ ಜೀನ್ಸು ತಡೆ ಮಗ, ಇದೆಲ್ಲ ಎಷ್ಟಿದ್ದು ನೋಡೋಣ. 60 ಸ್ಕಾರ್ಪ್ ಎಲ್ಲ. ಎಂತ ಬೇಕು ನಿಮಗೆ? ಇದು ನೀ ಹಾಕೇತಿಲ್ಲ ಅಂತೆಲ್ಲ ಅಂತ ತಗತ್ತೆ ಸುಮ್ಮನೆ ಮನೇಲಿ ಇದ್ದಲ್ಲೇ. ಹಂಗಾರೆ ಒಂದು ಬುಟ್ಟಿ ತಗ್ಬ ಹೋಗು, ತಗ್ಬ ಅಲ್ಲಿದ್ದು ಹೋಗು, ಬುಟ್ಟಿ ತಗ್ಬ, ತಗ್ಬ ಅಲ್ಲಿದೆ ಬಾಸ್ಕೆಟ್ ತಗ್ಬ ಹೋಗು. ಇಡು, ನೀ ಹಾಕೇತಿ ಅದನ್ನು? ಹ್ಞೂ, ಹಾಕ್ಕೊಂಡು ನೋಡು ಹಂಗಾರೆ. ಕೊಡು ಸ್ಲಿಪ್ ಕೊಡು. ಹ್ಞೂ, ಹಾಕ್ಕೊಂಡು ನೋಡು. ಬತ್ತಾ? ಹಾಂ, ಇಡು. ಎಷ್ಟು ನೋಡೋಣ ಅದಕ್ಕೆ. ರೇಟ್ ಇಲ್ಲ ಅಲ್ಲಿ.
ಹಾಗೆ ಸಣ್ಣ ಪುಟ್ಟ ಖರೀದಿ ಮಾಡಿದ್ವಿ. ನಂತರ ವಿಡಿಯೋ ಮಾಡೋಗಿಲ್ಲ ಅಂತ ಒಬ್ಬರು ಬಂದು ಹೇಳಿದ್ರು. ಸೊ ನಂತರ ಕಂಟಿನ್ಯೂ ಮಾಡಿಲ್ಲ.
ಇವಳಿಗೋಸ್ಕರ ಸಾಲ್ಟೆಡ್ ತೊಗೊಂಡೆ. ನೋಡಿದ್ರೆ ಇವಳಿಗೆ ಖಾರದ್ ಬೇಕಂತ ನೋಡಿ, ಸ್ಪೈಸಿ ತಿಂತಾ ಇದ್ದಾಳೆ ಅಲ್ದಾನೆ.
ನಂತರ ದೀಪಕ್ ಅವರು ಶೂಟ್ ಮುಗಿಸಿ ಬಂದರು, ನಮ್ಮನ್ನು ಪಿಕ್ ಮಾಡಿದ್ರು. ನಾವು ಕೂಡ ಸ್ವಿಮ್ಮಿಂಗ್ ಪೂಲಿಗೆ ಬಂದು ಅಲ್ಲಿಂದ ಮನೆಗೆ ಬಂದ್ವಿ. ಇಷ್ಟ ಆಗಿತ್ತು ಇವತ್ತಿನ ಲಾಗು ನಿಮಗೆಲ್ಲ. ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫೇಸ್ಬುಕ್ ಮತ್ತು ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ. Thank you for watching. Bye bye.